ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸೇವಕ
ಕೌಂಚಾಕುಸುರ.
ಸಾಲ ಮಾಡಿದ್ದೇನೆ. ಆಗುವುದೇನಾದ್ರೂ ಕೌಚ ಹಾಕ್ಲಿಕ್ಕಿದ್ರೆ ನೀನೆ. ಏನ ಕೌಚ ಹಾಕುದು?
ನಿಮ್ಮ ಹೆಸರು ಕೌಂಚ.
ಕೌಂಜಾಸುರ.
ಅದೇ ಕೌಂಚ.
ಕೌಂಜಾಸುರ.
ಅದೇ ಸುರ.
ಹಾ.
ಒಡೆಯ.
ಏನೋ?
ಬೊಬ್ಬನಾಕ್ ಬೊಬ್ಬನಾಕ್ ಬೊಬ್ಬನಾಕ್.
ಯಾರ ಮೇಲೆ ಹೇಳು?
ತೆಂಕಿಗೆ ತಲೆ ಕೊಟ್ಟು ಬಡಗೆಗೆ ಕಾಲಿಟ್ಟು ಮಲಗಿದ ಕ್ಷಣ.
ಹಾ. ಅದ್ಯಾಕೋ?
ಹಾಗೆ ತೆಂಗಿಗೆ ತಲೆ ಇಟ್ಟಿದೆ ಯಾಕೆ?
ಹಾ. ಯಾಕೆ?
ಒಂದು ವೇಳೆ ಬಡಗೆಗೆ ನಾನು ತಲೆ ಇಟ್ಟರೆ ನಮ್ಮ ವಿರೋಧ ಪಕ್ಷರಿದ್ದಾರೆ.
ಹಾ. ಹಾ, ಯಾರು?
ಮಕ್ಕಳ ಮನೆಗಳ.
ಹಾ, ಹೌದು, ನಿನಗಾಗುದಿಲ್ಲ.
ಹ್ಮ್.
ಅವ್ರನ್ನ ಕಂಡ್ರೆ ನಿನಗಾಗುದಿಲ್ಲ.
ಮಕ್ಕಳಿಗೂ ನಮಗೂ ಆಗುದೇ ಇಲ್ಲ.
ಹೌದಾ?
ಒಂದು ವೇಳೆ ನಾನು ಮಲಗಿದ ಕ್ಷಣ ಕತ್ತಿನ ನನ್ನ ತಲೆಯನ್ನು ಕಚಕ್ಕ ಕಡ್ದೆ, ಅದ್ರಾಗಿದ್ದದೆಲ್ಲ ತಾಕ್ದೆ, ಆ ಬೂಡಿ ತಕೊಂಡೆ, ಬಿಡೇ ಬಿಡೇ ಎಲ್ಲರಿಗಿಂತ ಒಂದ ಬೂಡಿ ತಗೊಂಡೆ, ಒಬ್ಬ ಹಾಕುದ ಒಬ್ಬ ಹೊಡುದ ನನ್ನ ಮಂಡಿ ಅಂತ ಅರ್ಥ.
ಹಾ. ಹಾ. ನಂಬಲಿಕ್ಕಿಲ್ಲ.
ಅದಕ್ಕಾಗಿ ಬಡಗಿಗೆ ನಾನು ಕಾಲಾಕಿ ಕಾಲಾಕಿ ಮಲಗಿದ್ದೇನೆ.
ಹಾ. ಹಾ.
ತಕ್ಷಣ ಅಕ್ರಮ ಎಂಬುದಾಗಿ ಕರೆ ಆಯಿತು. ಯಾಕೆ ಏನೆಂಬುದಾಗಿ ಗೊತ್ತಾಗಲಿಲ್ಲ. ಕರೆಸಿದ ಕಾರಣ ಏನೆಂಬುದಾಗಿ ಹರಕೆ ಆಗಲಿ ಹರಕೆ ಆಗಲಿ ಹರಕೆ ಆಗಲಿ.
ಹರಕೆ ಅಲ್ಲ, ಇದು ಸೇವೆ, ಇದು ಹರಕೆ ಅಲ್ಲ.
ಸೇವೆ ಸೇವೆ ಅವ್ರ ಮಗ ಇರುವುದನ್ನು ಗೊತ್ತಿತ್ತು ನಮ್ಗೆ.
ಮತ್ತೆಂತದ್ದ?
ಗೊತ್ತಲ್ಲ.
ಹರಕೆ.
ಯಾಕೆ ಕರೆದಿದ್ದ?
ಮೆತ್ತವ ಕ್ರಮಗಳು ಸನ್ನದೆಯೋ. ಮೆತ್ತವ ಕ್ರಮಗಳು ಎನ್ನಸೆಯೋನ ಪ್ರತಿಪನಾಗಲೆಂದು ನಾನು ಪ್ರತಿಭ ಪ್ರತಿಭ ಆಗಲೆಂದು. ಎತ್ತ ಮನವೇ ಸರದಿ ಎತ್ತ ಎತ್ತರೆ ಏನು, ಎತ್ತ ಮನವೇ ಸರದಿ ವಿತ್ತ ಎತ್ತರೆ ಏನು, ಸ್ವಸ್ಥ ನೆಮ್ಮದಿ ಮನಗೆ ಎಲ್ಲವ ಚಿತ್ತಗಳ ಒಳಗೊಂಡು ಕರೆದೆ, ಸ್ವಸ್ಥ ನೆಮ್ಮದಿ ಮನಗೆ ಎಲ್ಲವ ಚಿತ್ತಗಳ ಒಳಗೊಂಡು ಕರೆದೆ.
ಎಂತ ಮಗ ಇದು?
ಎತ್ತ ಮನವೇ ವಿತ್ತಾಯಿದರೆ ಏನು? ಸ್ವಸ್ಥ ನೆಮ್ಮದಿ ಮನಗೆ ಇಲ್ಲವ ಚಿತ್ತ ಕಳವಳಗೊಂಡು ಕರೆದೆ.
ಎಂತ ಶೈಲಿ ಮಾತ್ರ ನಿಮ್ದು. ಈ ಶೈಲಿ ನೋಡಿ ನಂಗೆ ಒಬ್ಬರು ನೆನಪಾಯ್ತು, ಕೆದೂರು ಕುಪ್ಪಯ್ಯಣ್ಣನ್.
ಯಾರ ಅವರು? ಇದೇ ಶೈಲಿಯ.
ಅವ್ರದ್ದು ಒಂದೊಂದ್ಸಲ ಹಂಗೆ ಹಿಂಗೆ ಹೋಗುವಾಗೆ ಏನು ಮಾಡಿದ್ರು ವಾಹನ ಇದಾಗುದಲ್ಲ, ಅವ್ರು ಮಾಡೋದು ಬಿಡುವುದಿಲ್ಲ, ಇದು ಪ್ರಾರಂಭ ಆಗ್ತಿಲ್ಲ.
ಏಯ್, ತಲೆ ಹೊಡೆದಾಗ್ತೇನೆ.
ನಿಮ್ದು ಹಾಗೆ ಐತಪ್ಪ. ಯಾಕೆ
ಇಂಥ ಶೈಲಿ ನನ್ನಲ್ಲಿ ವಿನಃ ಬೇರೆಯಲ್ಲಿ ಕಾಣುವುದು ಸಾಧ್ಯ.
ಅದು ನಿಮ್ದು ಅಂತ ಮಾತ್ರ ಬಗ್ರೆ ಅಂತ ಭಾವ ಆದದ ಹಿಂಗೆಲ್ಲ ಮಾಡ್ತಿದ್ರೆ ಆ ಜಾಪ ಏನು ಒಡೆಯ ಒಡೆಯ
ಏಯ್, ಎಂತದ್ದ? ಆಯ್, ಕಾರಣ ಉಂಟು ಗೆಳೆಯ. ಲೋಕವನ್ನು ಜಯಿಸಿದ್ದೇವೆ.
ಮತ್ತೆ
ಏನುಂಟು ಏನಿಲ್ಲ.
ನಿಮ್ಮ ಹತ್ರ ಏನುಂಟು ಏನಿಲ್ಲ, ಎಲ್ಲ ಉಂಟು. ಬೆಳಿಗ್ಗೆ ಖರ್ಚಿಗೆ ಒಂದಿಲ್ಲ.
ಯಾರ ಹತ್ರ ಇಲ್ವ?
ನನ್ನ ಹತ್ರ ಮಾಡಿದ್ರೆ ನೀವು ಕೊಟ್ಟರೆ ಮಾತ್ರ ನನ್ನ ಹತ್ರ.
ಹಾಗೆ
ನಿಮ್ಮ ಹತ್ರ ಏನು ಕಡಿಮೆ? ಅಲ್ಲಿ 2-3 ಪೆಟ್ಟಿಗೆ ಉಂಟು, ಆ ಪೆಟ್ಟಿಗೆಲ್ಲ ನಿಮ್ಮದೇ
ಎಂತ ಪೆಟ್ಟಿಗೆ?
ಅಲ್ಲಿ ಇದ್ದದ್ದು.
ಮೂರು ಲೋಕದ ಒಡೆಯ ನಾನು. ಏನು ಬೇಕಾದ್ರೂ ಯಾರಿಗೆ ಎಷ್ಟು ಬೇಕಾದ್ರೂ ಕೊಡಬಲ್ಲೆ, ಆದ್ರೆ ನಿನಗೆ ಕೊಡುವುದಿಲ್ಲ.
ಹೌದು.
ಯಾಕೆ?
ಯಾಕೆ
2 ವರ್ಷಕ್ಕಾಗುವಷ್ಟು ನೀನು ತಗೊಂಡಿದ್ದೆ ಹೆಚ್ಚಾಯ್ತು.
ಎಲ್ಲಪ್ಪ ತಗೊಳ್ಳಲ್ಲ, ನಾ ಎಲ್ಲ ಖರ್ಚು ಮಾಡ್ತೇನೆ. ಮನೆ ಮನೆ 20 ಬಾರ್ದಿದ್ದು ಕೊಡ್ಲೇ ಇಲ್ಲ ನೀವು.
ಏಯ್, ಹೋಗ್ಲಿ, ಬೇಡ.
ಹೋಯ್ತಾಯ್ತು, ಅದು ನಿಮ್ಗೆ ಆಯ್ತು. ಹಾ ಓ ನಾಥ ಸಾಕು.
ಏಯ್, ನಿನ್ನ ಹಣೆ ಬರಕ್ಕೆ ಎಷ್ಟಿರ್ತದೋ ಅಷ್ಟೇ. ನೋಡು, ಮಾನಸಿಕ ನೆಮ್ಮದಿ ತಂದ್ಕೊಳ್ಬೇಕೀಗ.
ಮಾನಸಿಕ ಅದಕ್ಕಾಗಿ ನೀವು ತಲೆ ವಿಷಯ ಮಾಡ್ಕೋಬೇಡಿ.
ನೆಮ್ಮದಿ ಬೇಕು.
ಇಲ್ಲಿ ಎಷ್ಟು ದೂರ ಆಗುದಿಲ್ಲ, ಸ್ವಲ್ಪ ಹತ್ತಿರ ಆಗ್ತದೆ.
ಯಾವುದು?
ಕಂಕನಾಡಿಗೋಪ್ಪ
ನೀನು ಅಲ್ಲೇ ಇದ್ದೀಯಲ್ಲ ಇಷ್ಟು ದಿವಸ.
ನಾನು ತಗೊಂಡು ಹೋದ ಇದ್ದರು ತಗೊಂಡು ಹೋದ್ರೆ ಅಲ್ಲಿ ಹಾಕಿ ಬರುದು.
ಅದಲ್ಲ, ನೆಮ್ಮದಿ ಬೇಕು, ಮನಸ್ಸಿಗೆ ನೆಮ್ಮದಿ ಬೇಕು.
ನೆಮ್ಮದಿ ಬೇಕು. ಹಾ, ಏನ್ ಮಾಡುದು, ಎಲ್ಲಿ ಹೋಗುದು?
ಏನು ಮಾಡಲಿ, ಎಲ್ಲಿ ಹೋಗಲಿ ಎಂಬಿತ್ಯಾದಿ ವಿಷಯವನ್ನು ಹೇಳುವುದಿದ್ರೆ ನೀನೇ ಅದು.
ಹೌದಾ?
ಆದ್ರಿಂದಲೇ ನನ್ನ ಸ್ನೇಹಿತ ಅಂತ ಹೇಳುವುದು.
ಹಾಗಾಗಿ ಒಡೆಯ ಬಿಡಿ ಎಂಬುದು ಬಿಟ್ಟಾಕಿ ಬಿಡಿ,
ಎಂತದ್ದ? ಬಿಡಿ ಚಿಂತೆ.
ಚಿಂತೆ ಎಂಬುದು ಬಿಡಿರಿ. ಒಡೆಯ, ನಮಗೆ ಈಗ ಮನಸ್ಸಿಗೆ ಬೇಸರ ಆಗ್ತದೆ ಅಂತ ಆದ್ರೆ ಈ ಕ್ಷೇತ್ರವನ್ನು ನಾವು ಬಿಡಬೇಕು.
ಏಯ್, ಈ ಕ್ಷೇತ್ರ ಬಿಡಬೇಕು ಅಂತಾದ್ರೆ ಇಲ್ಲಾದ್ರೂ ಕಡಿಮೆ ಆಗಬೇಕು.
ಆ ಹೌದೌದು,
ನಮಗೆ ಯಾವ ವಿಭಾಗದಲ್ಲೂ ಈ ಕ್ಷೇತ್ರದಲ್ಲಿ ಕಡಿಮೆ ಆಗುತ್ತಿಲ್ಲ.
ನಿಮ್ಮ ಯಜಮಾನಿಕಲ್ಲಿ ನಿಮ್ಮ ಆಡಳಿತದಲ್ಲಿ ನಿಮಗೆ ಏನು ಕಡಿಮೆ ಆಗ್ಲಿಲ್ಲ.
ಮತ್ತೆ ಕ್ಷೇತ್ರ ಬಿಡಬೇಕು
ಕ್ಷೇತ್ರ ಬಿಟ್ಟು ಹೋಗುದು ಅಂತ ಆದ್ರೆ ಈ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗುದಲ್ಲ, ನಾವು 4 ದಿನ ಮಟ್ಟಿಗೆ ಮಾತ್ರ ಬಿಟ್ಟು ಹೋಗುದು.
ಮತ್ತೆ ಹಾಗೆ ಆ ಪರಿಸರ ಬದಲಾವಣೆ ಎಲ್ಲಿಗೆ ಹೋಗುದು?
ಹೌದೌದು, ಪರಿಸರ ಬದಲಾವಣೆ ಮಾಡುವ. ಇಲ್ಲಿ ಯಾವಾಗಲೂ ನೋಡಿದೆ ನೋಡುದು, ಮಾಡಿದೆ ಮಾಡುದು, ಆಡುದೇ ಆಡುದು.
ಸರಿ,
ನಾವು ಅದನ್ನು ಬದಲಾವಣೆ ಮಾಡ್ಬೇಕಂತ ಆದ್ರೆ ನೇರವಾಗಿ ಎಡಮೊಗ್ಗಿಗೆ ಹೋಗೋಣ.
ಜಡಮಗೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ನೆಲೆಯಾದಂತಹ ಕಮಲಶಿಲೆ ಕ್ಷೇತ್ರಕ್ಕಿಂತ ಪೂರ್ವ ಭಾಗದಲ್ಲಿರುವುದು.
ಹೌದೌದು. ಆ ಆ ಅಲ್ಲೇ ಒಂದು ಸಮೀಪದ ಸುಂದರವಾದ ಒಂದು ಊರುಂಟು, ಅಜ್ಜಿಕಾಂತ.
ಹಾ ಹಾ, ಯಾವುದದು? ಅಜ್ಜ ಕಾಣುವುದಿಲ್ವಾ?
ಅಜಯ್ ಅಂತ ಬರುದಿಲ್ಲ, ಅದು ವರ್ಷ ಆಯ್ತು.
ಅದಲ್ಲ, ವೃತ್ತಿ ಕಾನನ.
ಅದು ಅಜ್ಜಿ ಕಾನು.
ನಿನ್ನಂತವರ ಬಾಯಿಗೆ ಸಿಕ್ಕಿ ಅದು ಅಜ್ಜಿ ಕಾನನ ಆಗಿದೆ. ಅಲ್ಲಿಗೆ ಹೋದರೆ
ಸುಂದರವಾದ ವಾತಾವರಣ ವಲಯ. ನನಗೂ ಒಂದು ಆಸೆ ಉಂಟು, ನಾನು ಮನಸ್ಸಿಗೆ ಬೇಸರ ಆಗ್ತಾ ಯಾವಾಗಲೂ ಹೋಗ್ತಾ ಇರ್ತೇನೆ.
ಹೌದಾ?
ನಿಮ್ಗೆ ಮಾತ್ರ ಹೇಳಿಲ್ಲ, ಅಲ್ಲಿಗೆ ಹೋಗಬೇಕು. ನಿಮ್ಮ ನೆನಪು ಯಾವಾಗಲೂ ಸೂರ್ಯಚಂದ್ರ ಇರುವ ತನಕ ಇರ್ಬೇಕಂತಾದ್ರೆ ಒಂದು ಸುಂದರವಾದ ಒಂದು ತಂಗುದಾಣ ಕಟ್ಟಿ ಆ ತಂಗುದಾಣಕ್ಕೆ ಸುಂದರವಾಗಿ ನಿಮ್ದೊಂದು ಹೆಸರಾಗಬೇಕು.
ಅಲ್ಲಿ ಯಾವ ರೀತಿ?
ದಿವಂಗತ ಕೌಂಜಾಸುರನ ಸ್ಮರಣಾರ್ಥ.
ಅಕ್ರಮಾಸುರನ ಸ್ಮರಣಾರ್ಥ ಆಗ್ತದೆ ಈಗ.
ಅಕ್ರಮ ಸುರ ಸಾಯಿಲೆ ಎನ್ನುವುದು ಎಂತ ಹಾಕುದು? ಅತಿ ಅಂತ ಹಾಕ್ತಾರೆ ದಿಮ್ಮಂತಾನೆ ಅಂತ.
ಧೀಮಂತ.
ಅದು ಸ್ಮರಣಾರ್ಥ ಅಂತ ಹಾಕಬೇಕು. ಅದಕ್ಕಾಗಿ ಅಲ್ಲಿಗೆ ಹೋದ್ರೆ ನೋಡುದ ನೋಡುದಲ್ಲ ಒಡೆಯ, ಅನೇಕ ಹೆಣ್ಣು ಮಕ್ಕಳು ಬರ್ತಾರೆ.
ಹೆಣ್ಣು ಮಕ್ಕಳು ಕಾಡಿನ ಪ್ರದೇಶಗಳು.
ಹೌದಾ?
ಏನು ಕಟ್ಟಿಗೆ ಕಂಡು ಹೋಗಲಿಕ್ಕೆ ಬರುವಂತ ಹೆಣ್ಣು ಮಕ್ಕಳು.
ಅಂತ ನಿಮ್ಗೆ ಅಂತ ಬಿಟ್ಟು ಗಣದ ಒಂದು ಬಿಡುದಿಲ್ಲ.
ನಿನ್ನಂತವರಿಗೆ ಅಂತವರೇ ಸಿಗುದು.
ಹಾಗಲ್ಲ, ಅಲ್ಲಿ ಬರುವುದು ಯಾರು?
ಯಾರು?
ಮನಸ್ಸಿನ ಬೇಸರ ಕಳೆದಕ್ಕಾಗಿ ಅನೇಕ ಮಂದಿ ರಾಜಕುಮಾರಿಯರು ಬರ್ತಾರೆ.
ರಾಜಕುಮಾರಿಯರು.